ನಮಸ್ಕಾರ, ಕರ್ನಾಟಕ ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ತುಂಬ ಜನ ನಮಗೆ ಮೆಸೇಜ್ಗಳನ್ನು ಮಾಡಿ ಕೇಳ್ತೀರಾ, ಯಾಕೆ ಗುರುಗಳೇ ನೀವು ನವೆಂಬರ್ ತಿಂಗಳ ರಾಶಿಯನ್ನು ಹಾಕಿಲ್ಲ ಅಂತ. ಅದಕ್ಕೊಂದು ಕಾರಣ ಇದೆ. ನಮ್ಮ ಪೇಜ್ಗೆ ಟೆಕ್ನಿಕಲ್ ಇಶ್ಯೂಸ್ ಅಂತ ಏನು ಹೇಳ್ತೀವಿ ಅಂದರೆ ತಾಂತ್ರಿಕ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಆ ಗ್ಲಿಚ್ಚಿಂದ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ದಯಮಾಡಿ ಕ್ಷಮೆ ಇರಲಿ. ತಮ್ಮೆಲ್ಲರ ಒತ್ತಾಯದ ಮೇರೆಗೆ ಅದು ಎಲ್ಲವನ್ನು ನಾವು ಸರಿ ಮಾಡಿಕೊಂಡು ಮತ್ತೆ ಈಗ ಪುನಃ ರಾಶಿಗಳನ್ನು ಹೇಳಲಿಕ್ಕೆ ಅಂತ ಬಂದಿದ್ದೀವಿ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ನವೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ ಅಂದರೆ, ನೀವು ಆಗಲೇ ಕೆಲವೊಂದು ಕಡೆ ನೋಡಿರ್ತೀರ. ಆದರೆ ನಮ್ಮ ಒಂದು ವೀಕ್ಷಕರು ಏನಿದ್ದಾರೆ ಅವರು ನಾವು ಸ್ವಲ್ಪ ಕ್ಲಾರಿಟಿಯಿಂದ ಹೇಳ್ತೀವಿ, ಅವ್ರಿಗೆ ಸಮಾಧಾನಕರವಾಗಿರುತ್ತೆ. ಆ ಕಷ್ಟ ಇದ್ದರೂ ನಾವು ಅವ್ರಿಗದನ್ನು ಕಷ್ಟದ ರೀತಿಯಲ್ಲಿ ಹೇಳದೆ ಅವ್ರಿಗೆ ಸಮಾಧಾನಕರವಾಗಿ ಹೇಳೋದ್ರಿಂದ ನಮ್ಮ ಮಾತುಗಳು ಅವ್ರಿಗೆ ತುಂಬ ಇಷ್ಟ ಆಗಿ ನಮಗೆ ತುಂಬ ಜನ ಮೆಸೇಜ್ಗಳನ್ನ ಮಾಡಿದ್ದೀರಾ. ಅದಕ್ಕೆ ತುಂಬ ಧನ್ಯವಾದ. ನಾನು ಅಂದ್ಕೊಂಡೆ ನಾವು ಅಂದರೆ ಪೇಜಲ್ಲಿ ಆ್ಯಕ್ಟಿವ್ ಇಲ್ಲ ಅಂದರೆ ಯಾರೂ ಕೇಳಲ್ವೇನೋ ಅಥವಾ ಮಾಡಲ್ವೇನೋ ಅಂತ ತುಂಬ ಜನ ಬಂದು ಕೇಳಿದರೆ ಯಾವ್ದಕ್ಕೆ ನೀವು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ ತುಂಬಾ ಸಂತೋಷ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಗಿದೆ ನನಗೆ. ಕರ್ಕಾಟಕ ರಾಶಿ ನವೆಂಬರ್ ತಿಂಗಳಲ್ಲಿ ಹೇಗಿರ್ತೀರಾ ಅಂತ ಅಂದರೆ, ತುಂಬ ಕಷ್ಟ ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಸುಖವಾಗಿರ್ತೀರ ಅಂತಲೂ ಹೇಳೋಕ್ಕಾಗಲ್ಲ. ಮನಸ್ಸಲ್ಲಿ ಗೊಂದಲ ಇರುತ್ತೆ. ಗೊಂದಲ ಅನ್ನೋದಕ್ಕಿಂತ ಜಾಸ್ತಿ ನಿಮ್ಮ ಮನಸ್ಸು ತುಂಬ ಚಂಚಲವಾಗಿರುತ್ತೆ. ಅರ್ಧ ಗಂಟೆ ದುಃಖದಿಂದ ಇದ್ದರೆ ಮುಂದಿನ ಅರ್ಧ ಗಂಟೆ ನೀವು ಖುಷಿಯಾಗಿರೋದು ಬಯಸ್ತೀರ, ನಾನೆಂತೂ ಇವರಿಂದ ದುಃಖವಾಗಿರಬೇಕು ಅಂತ. ಅಷ್ಟು ಚಿಂತೆಗಳಿರುತ್ತೆ, ಅಷ್ಟು ಭಾರಗಳಿರುತ್ತೆ, ಹಣದ ಸಮಸ್ಯೆಗಳಿರುತ್ತೆ, ಸಂಬಂಧಗಳಲ್ಲಿ ಸಮಸ್ಯೆ ಇರುತ್ತೆ. ಎಲ್ಲವನ್ನೂ ಒಟ್ಟಿಗೆ ನಿಭಾಯಿಸಬೇಕು ಅಂದರೆ ಒಬ್ಬ ಮನುಷ್ಯನಿಗೆ ಇದು ಅಸಾಧ್ಯವಾದ ಕೆಲಸ. ಆದರೆ ಜೀವನದಲ್ಲಿ ಅದನ್ನು ಸಹ ಮಾಡಿಕೊಂಡು ನಿಮ್ಮ ಏಳಿಗೆ ಕಡೆಗೂ ನೀವು ಗಮನ ಕೊಟ್ಕೊಂಡು, ನಿಮ್ಮವ್ರನ್ನೂ ನೀವು ನೋಡಿಕೊಂಡು, ನೀವು ಅವ್ರಿಗೆ ಅಂತ ಎಷ್ಟು ಮಾಡಿದ್ರು ಕೊನೆಗೆ ಅವರು ನೀವು ಏನು ಅಲ್ವೇ ಅಲ್ಲ ಅನ್ನೋ ಥರ ನಿಮ್ಮನ್ನು ಟ್ರೀಟ್ ಮಾಡಿಬಿಡ್ತಾರೆ. ಇದು ಹಾಗೆ ಆಗುತ್ತೆ. ಇದು ನವೆಂಬರ್ ತಿಂಗಳಲ್ಲಿ ಇದು ಖಚಿತವಾಗಿ ಆಗುತ್ತೆ. ನೀವು ತುಂಬ ನಂಬಿಕೆ ಇಟ್ಟತಕ್ಕಂಥ ಒಂದು ವ್ಯಕ್ತಿ ನಿಮಗೆ ನಂಬಿಕೆ ದ್ರೋಹ ಬಗೆಯುವಂಥ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತಿದೆ. ಯಾಕಂದರೆ ಇವತ್ತಿನ ನಿಮ್ಮ ನಂಬಿಕೆಗೆ ಕೆಲವೊಬ್ಬರು ಅರ್ಹರಾಗಿರುವುದಿಲ್ಲ, ಆದರೆ ನಿಮಗೆ ಗೊತ್ತಿರಲ್ಲ. ತುಂಬ ಜನ ನಿಮ್ಮ ಹತ್ರ ಬಂದು ಹೇಳಿರ್ತಾರೆ ಅವರು ಸರಿ ಇಲ್ಲ, ಅವ್ರು ಸಹವಾಸ ಮಾಡಬೇಡಿ ಅಥವಾ ಅಂದರೆ ಅವರು ನಿಮಗೆ ತುಂಬ ಕಡಿಮೆ ಸಮಯದಲ್ಲಿ ಕ್ಲೋಸ್ ಆಗಿರ್ತಾರೆ. ಅವರು ನಿಮ್ಮ ತುಂಬ ವರ್ಷಗಳ ಸ್ನೇಹಿತರು ಖಂಡಿತವಾಗ್ಲೂ ಆಗಿರಲ್ಲ. ತುಂಬ ಕಡಿಮೆ ಸಮಯದಲ್ಲಿ ಅವರು ನಿಮಗೆ ಕ್ಲೋಸ್ ಆಗಿರ್ತಾರೆ. ನೀವು ಅವ್ರನ್ನ ತುಂಬಾ ನಂಬಿರ್ತೀರ, ತುಂಬ ನಂಬಿ ನಿಮ್ಮ ಮನೆ ಕಷ್ಟಗಳನ್ನು ಹೇಳ್ಕೊತೀರ, ನಿಮ್ಮ ಕಷ್ಟಗಳನ್ನ ಹೇಳ್ಕೊತೀರ, ಅಥವಾ ನಿಮ್ಮ ಸುತ್ತಮುತ್ತ ನಿಮ್ಮ ಮನಸ್ಥಿತಿ ಹೆಂಗಿದೆ, ನಿಮ್ಗೆ ಯಾವಾಗಾದ್ರು ದುಃಖ ಆದಾಗ ಹೋಗ್ತೀರಾ, ಅವ್ರಿಗೆ ಫೋನ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ. ಆದರೆ ನೀವು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಆ ನಂಬಿಕೆ, ಪ್ರೀತಿ, ವಿಶ್ವಾಸ ನಿಜವಾಗ್ಲೂ ಅವ್ರು ನಿಮ್ಮ ಮೇಲೆ ಇರೋದಿಲ್ಲ. ನೀವು ಹೇಳತಕ್ಕಂಥ ಎಲ್ಲ ಒಂದು ಇನ್ಫಾರ್ಮೇಷನ್ಸನ್ನು ಹೋಗಿ ಅವರು ಬೇರೆ ಕಡೆ ಹೇಳ್ತಾರೆ. ಬೇಕಾ ನಿಮ್ಮ ಕಷ್ಟಗಳನ್ನ ನೀವೇ ಒಬ್ಬರ ಹತ್ರ ಹೇಳಕ್ಕೆ ಹಿಂಜರ್ತೀರಾ? ಅಂಥದ್ರಲ್ಲಿ ಮೂರನೇ ವ್ಯಕ್ತಿ ಬಂದು ಈ ಥರ ಕೆಲಸಗಳನ್ನ ಮಾಡಿದಾಗ ನಿಜವಾಗ್ಲೂ ನೀವು ತುಂಬಾ ನೊಂದ್ಕೊತೀರಾ.
ಈಗ ಯಾರೋ ಮೂರನೇ ವ್ಯಕ್ತಿಯಿಂದ ಇನ್ನೊಬ್ರಿಗೆ ನಿಮ್ಮ ಮನೆ ಪರಿಸ್ಥಿತಿಗಳು ಅಥವಾ ನಿಮ್ಮ ಕಷ್ಟಗಳು ಗೊತ್ತಾಗೋದು ನಿಮ್ಗೆ ಬೇಡ ಅಂತ ಅಂದರೆ ದಯಮಾಡಿ ಈ ಒಂದು ನೋಡಿ, ಈ ಆಗಸ್ಟ್ ಮಧ್ಯದಿಂದ ಯಾರಾದರೂ ನಿಮಗೆ ಈ ಪರಿಚಯ ಇದ್ದಲ್ಲಿ ಅವರ ಹತ್ರ ನಿಮ್ಮ ಒಂದು ಕಷ್ಟ ಏನಿದೆ ಅವ್ರ ಹತ್ರ ನೀವು ಅದನ್ನು ಶೇರ್ ಮಾಡ್ಕೊಳ್ಳೋದನ್ನ ನೀವು ಕಡಿಮೆ ಮಾಡಿ. ಯಾಕೆ ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಖಂಡಿತವಾಗಿ ಅವರು ಈ ವಿಷಯಗಳನ್ನ ಬೇರೆ ಕಡೆ ನೀವು ಏನಂತೀರ ಲೀಕ್ ಮಾಡ್ತೀಯಾರೆ ಅಂತ ಖಚಿತವಾಗಿ ಆ ಕೆಲಸಗಳನ್ನ ಮಾಡ್ತೀಯಾರೆ. ಇದು ಕೆಲವೊಬ್ರಿಗೆ ಇದು ಆಲ್ರೆಡಿ ಅನುಭವ ಆಗಿದೆ, ಕೆಲವೊಬ್ರು ಕರ್ಕಾಟಕ ರಾಶಿಯವ್ರಿಗೆ ಇದು ಅನುಭವ ಆಗಿದೆ, ಇನ್ನು ಕೆಲವೊಬ್ರಿಗೆ ಇನ್ನೂ ಅನುಭವ ಆಗಬೇಕು. ಖಂಡಿತವಾಗಿ ನಿಮ್ಗೆ ಅದು ಅನುಭವ ಆಗೇ ಆಗುತ್ತೆ ಅಂತ ನಾನು ಹೇಳ್ತೀನಿ. ಎಲ್ರಿಗೂ ಇದೇ ಥರ ಆಗುತ್ತೆ, ಎಲ್ಲರೂ ನಂಬಿಕೆ ದ್ರೋಹಿಗಳ ಅಲ್ಲ. ಆದರೆ ಬೇರೆಯವರಿಂದ ಅವ್ರು ಸರಿ ಇಲ್ಲ ಅಂತ ನೀವು ಕೇಳ್ಪಟ್ಟ ಮೇಲೂ ಸಹ ನನಗೆ ಅವ್ರ ಮೇಲೆ ಪ್ರೀತಿ, ಅವ್ರ ಸಹವಾಸನೆ ಮಾಡ್ತೀನಿ ಅಂತ ನೀವು ಮುಂದೆ ಹೋದಾಗ ನಿಜವಾಗ್ಲೂ ಅಲ್ಲಿ ನಿಮ್ಮ ನಂಬಿಕೆಗೆ ಪೆಟ್ಟು ಬಿದ್ದೇ ಬೀಳುತ್ತೆ. ಇದಕ್ಕೇನು ಪರಿಹಾರ ಮಾಡಬೇಕು ಅಂತ ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿಯವರೆಗೂ ಶುಭ ದಿನ ಸ್ನೇಹಿತರೆ, ಎಲ್ಲರೂ ಆರಾಮಾಗಿರಿ. ನಮ್ಮ ಪೇಜ್ನ ಒಂದು 4 ಜನಕ್ಕೆ ಶೇರ್ ಮಾಡಿ, ಅವರು ಸಹ ನೋಡಿ ತಿಳ್ಕೊಳ್ಳಿ ಹೇಗಿರುತ್ತೆ ಏನು ಅಂತ. ಯಾಕಂದರೆ ನಾವು ಯಾವಾಗಲೂ ಬಂದು ಆ ಗ್ರಹ ಈ ಗ್ರಹ ಅದು ಈಗ ಹೇಗೆ ಬೀಳುತ್ತೆ ಈ ಥರ ಎಲ್ಲ ನಿಮಗೆ ಹೇಳೋದ್ರಿಂದ ಒಂದೇ ಸಲಕ್ಕೆ ಎಲ್ಲವನ್ನ ನಾವು ಒಂದು ಸಮರಿ ಅಂತ ನಾವು ಏನು ಹೇಳ್ತೀವಿ, ಒಂದು ಇದಾಗಿ ಹೇಳಿಬಿಟ್ರೆ ನಿಮಗಲ್ಲಿ ಗೊತ್ತಾಗತ್ತೆ. ಯಾಕಂದರೆ ನಾವು ಈ ಗ್ರಹ ಈ ಮನೇಲಿದೆ, ಆ ಗ್ರಹ ಇವೆಲ್ಲ ಹೇಳೋದ್ರಿಂದ ಏನಾಗುತ್ತೆ, ನಿಮಗೂ ಅದು ಒಂದು ಕ್ಲಾರಿಟಿ ಸಿಗಲ್ಲ ಅಥವಾ ನಿಮಗೂ ಅದೇನು ಅರ್ಥನೂ ಆಗಲ್ಲ. ಅದಕ್ಕೆ ಎಲ್ಲವನ್ನ ನಾನೇ ಎಲ್ಲ ಪರಿಶೀಲನೆ ಮಾಡಿ ಕೆಲವು ಓಕೆ ಸರಿ ಇವ್ರಿಗೆ ಇದನ್ನು ಹೇಳಿದ್ರೆ ಸರಿ ಬರುತ್ತೆ ಅನ್ನುವಾಗ ಮಾತ್ರ ನಾನು ಅದನ್ನು ಹೇಳ್ತೀನಿ. ನೀವು ಅದನ್ನು ಕೇಳಿಸ್ಕೊಂತೀರ ಸದಾ ಹೇಳ್ತಾ. ಇದೇ ಥರದ ವಿಡಿಯೋಗಳಿಗಾಗಿ ಪೇಜ್ನ ಫಾಲೋ ಮಾಡಿ ವೀಕ್ಷಕರೇ. ಶುಭ ದಿನ.